ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿ ವಾಸ ಇದ್ದರೆ ಈ ಏಳು ಸೂಚನೆಗಳು ಸಿಗುತ್ತವೆ. ಸಕಾರಾತ್ಮಕ ಶಕ್ತಿ ಇದೆ ಎಂದು ನೀವು ನಂಬುವುದಾದರೆ ನಕಾರಾತ್ಮಕ ಶಕ್ತಿ ಕೂಡ ಇದೆ ಎಂದು ನೀವು ನಂಬಲೇಬೇಕು. ಅಸೂಯೆ, ಸಿಟ್ಟು, ಆಲಸ್ಯ ಮುಂತಾದ ವರ್ತನೆಗಳು ಕೂಡ ನಕಾರಾತ್ಮಕ ಶಕ್ತಿಗಳೇ. ಇವು ನಮ್ಮ ಯಶಸ್ಸು, ನೆಮ್ಮದಿಗೆ ಭಂಗ ತರಬಲ್ಲದು. ಈ ನಕಾರಾತ್ಮಕ ಶಕ್ತಿಗಳು ನಮ್ಮ ಸುತ್ತಲಿನ ವಾತಾವರಣದ ಮೇಲೂ ಪ್ರಭಾವ ಬೀರಬಲ್ಲವು. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಎಂದರೆ ಕೆಲವು ಸೂಚನೆಗಳು ಸಿಗುತ್ತವೆ. ಮನೆಯನ್ನು ವಾಸ್ತು ಪ್ರಕಾರವಾಗಿ ಕಟ್ಟಿಸಿದರೆ ಅಲ್ಲಿ ಬಾಗಿಲು, ಕಿಟಕಿಗಳಿಂದ ಒಳ್ಳೆಯ ಗಾಳಿ, ಬೆಳಕು ಮನೆಯೊಳಗೆ ಪ್ರವೇಶಿಸುತ್ತೆ ಅಂತ ಅನೇಕರು ಹೇಳುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಈ ಮನೆಗಳಲ್ಲಿ ಒಂದು ರೀತಿಯ ನಕಾರಾತ್ಮಕ ಶಕ್ತಿ ಮನೆ ಮಾಡಿರುತ್ತದೆ. ಆ ಶಕ್ತಿಯನ್ನು ನಾವು ಮೊದಲು ಅರ್ಥ ಮಾಡಿಕೊಂಡು ಅದನ್ನು ಮನೆಯಿಂದ ಹೊಡೆದೋಡಿಸಿ ಮನೆಯಲ್ಲಿ ಸಕಾರಾತ್ಮಕತೆಯನ್ನು ತರಲು ಕೆಲವು ಕ್ರಮಗಳನ್ನು ನೀವು ತೆಗೆದುಕೊಳ್ಳಬಹುದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ತಿಳಿಸುತ್ತವೆ ಈ ಸೂಚನೆಗಳು. ನಿಮ್ಮ ಜೀವನದಲ್ಲಿ ಏನೋ ಒಂದು ರೀತಿಯ ಅಸಮಾಧಾನ, ಕೆಟ್ಟ ಭಾವನೆ ಇದ್ದರೆ ಮತ್ತು ಅದು ಏಕೆ ಇದೆ ಅಂತ ನಿಮಗೆ ಅರ್ಥವಾಗದೇ ಇದ್ದರೆ ಅಲ್ಲಿ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ಆಳವಾಗಿ ಹುದುಗಿರಬಹುದು ಅಂತ ಮೊದಲು ಅರ್ಥ ಮಾಡಿಕೊಳ್ಳುವುದು ಮುಖ್ಯವಾಗುತ್ತದೆ. ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೇಗೆ ಕಂಡುಹಿಡಿಯುವುದು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮನೆಯಲ್ಲಿ ಬಹಳಷ್ಟು ಗೊಂದಲವಾಗುವುದು. ನಿಮ್ಮ ಮನಸ್ಸಿನಲ್ಲಿ ಏನಾಗುತ್ತದೆಯೋ ಅದು ನಿಮ್ಮ ಹೊರಗಿನ ಪ್ರಪಂಚದ ಮೇಲೆ ಸಹ ಪರಿಣಾಮ ಬೀರಬಹುದು. ನಿಮಗೆ ದುಃಖ ಅಥವಾ ಕೋಪ ಬಂದರೆ ನಿಮ್ಮ ಚರ್ಮದ ಮೇಲೆ ಆ ಭಾವನೆ ದದ್ದುಗಳಾಗುವುದರಿಂದ ಪ್ರತಿಬಿಂಬಿಸುತ್ತದೆ.
ನೀವು ಅನಾರೋಗ್ಯಕರ ಆಹಾರವನ್ನು ಸೇವಿಸಿದರೆ ಮತ್ತು ವ್ಯಾಯಾಮ ಮಾಡದಿದ್ದರೆ ನಿಮ್ಮ ಮನಸ್ಥಿತಿ ಸಕಾರಾತ್ಮಕ ಭಾವನೆಯನ್ನು ಅನುಭವಿಸಲು ಹೆಣಗಾಡುತ್ತದೆ. ನಮ್ಮ ಮನೆಯಲ್ಲೂ ಸಹ ಇದೇ ರೀತಿಯಾಗುತ್ತದೆ. ಒಳಗೆ ಮತ್ತು ಹೊರಗೆ ಏನಾಗುತ್ತದೆ ಎಂಬುದಕ್ಕೆ ಪ್ರತಿಕ್ರಿಯಿಸುತ್ತವೆ. ಮನೆಯಲ್ಲಿ ವಿಷಯಗಳು ತುಂಬಾನೇ ಗೊಂದಲ ಅಂತ ಅನ್ನಿಸಲು ಶುರುವಾದಾಗ ಅಲ್ಲಿ ನಕಾರಾತ್ಮಕವಾದ ಶಕ್ತಿ ಇದೆ ಅಂತ ತಿಳಿದುಕೊಳ್ಳಬೇಕು. ಮನೆಯಲ್ಲಿ ಬಹುಶಃ ಯಾವ ವಿಷಯವೂ ಸಹ ಸರಿಯಾಗಿ ನಡೆಯುತ್ತಿಲ್ಲ ಅಂತಾದರೆ ಅಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ಅರ್ಥ. ಸಾಮಾನ್ಯವಾಗಿ ಹುರುಪಿನಿಂದ ತುಂಬಿದ ಮನೆಯಲ್ಲಿ ಈ ರೀತಿಯ ಗೊಂದಲಗಳು ಕಂಡುಬರುವುದಿಲ್ಲ. ಮನೆಯಲ್ಲಿ ಒಂದು ರೀತಿಯ ದುರ್ವಾಸನೆ ಬರುತ್ತದೆ. ಗೊಂದಲವು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಸಂಕೇತವಾಗಿರುವುದರಿಂದ ಮತ್ತು ಆ ಪ್ರದೇಶವನ್ನು ಸ್ವಚ್ಛವಾಗಿಡಲು ಕಷ್ಟವಾಗಿರುವುದರಿಂದ ಇದು ಮನೆಯಲ್ಲಿ ಕೆಟ್ಟ ವಾಸನೆಗೂ ಸಹ ಕಾರಣವಾಗಬಹುದು. ಆದಾಗ್ಯೂ ನಕಾರಾತ್ಮಕ ಶಕ್ತಿಯು ದುರ್ವಾಸನೆ ಬೀರಲು ಗೊಂದಲವನ್ನು ಕಂಡುಹಿಡಿಯಬೇಕಾಗಿಲ್ಲ. ನಕಾರಾತ್ಮಕ ಅಂಟಿಕೊಂಡಿರುವ ಶಕ್ತಿಯು ಆಗಾಗ್ಗೆ ತೇವವಾದ ಅಥವಾ ಒದ್ದೆಯಾದ ವಾಸನೆಯನ್ನು ನೀಡುತ್ತದೆ. ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುವ ಮನೆ ತಾಜಾ ಮತ್ತು ನೈಸರ್ಗಿಕ ವಾಸನೆಯನ್ನು ಹೊಂದಿರುತ್ತದೆ. ಆದರೆ ನಕಾರಾತ್ಮಕ ಶಕ್ತಿಯಿಂದ ತುಂಬಿದ ಮನೆ ಮೂಗಿಗೆ ಅಂಟಿಕೊಳ್ಳುತ್ತದೆ. ವಾದ ವಿವಾದಗಳು ಹೆಚ್ಚಾಗುತ್ತದೆ. ಈ ನಿರ್ದಿಷ್ಟ ಪರಿಸ್ಥಿತಿಯು ಒಂದು ವಿಷವರ್ತುಲಕ್ಕೆ ಕಾರಣವಾಗುತ್ತದೆ. ವಾದ ವಿವಾದಗಳು ನಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸಬಹುದು, ಆದರೆ ನಕಾರಾತ್ಮಕ ಶಕ್ತಿಯು ವಾದಗಳನ್ನು ಸಹ ಉಂಟುಮಾಡಬಹುದು. ನಿಮ್ಮೊಂದಿಗೆ ವಾಸಿಸುವ ಇತರರೊಂದಿಗೆ ಅಥವಾ ನೀವು ಫೋನ್ನಲ್ಲಿದ್ದಾಗ ಮನೆಯಲ್ಲಿ ಹೆಚ್ಚು ವಾಗ್ವಾದಗಳು ಇರುವುದನ್ನು ನೀವು ಗಮನಿಸಿದರೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುವುದರ ಸಂಕೇತ ಅದಾಗಿರುತ್ತದೆ.
ದುಸ್ವಪ್ನಗಳು, ನಿದ್ರಾಹೀನತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೇಗೆ ಕಂಡುಹಿಡಿಯುವುದು ಎಂದು ನಿಮ್ಮ ನಿದ್ರೆಯ ಮಾದರಿಗಳನ್ನು ನೋಡಿ ತಿಳಿದುಕೊಳ್ಳಬಹುದು. ಧ್ಯಾನವು ನಮ್ಮ ಮನಸ್ಸನ್ನು ನಿಧಾನಗೊಳಿಸುವ ಮತ್ತು ವಿಶ್ರಾಂತಿ ಪಡೆಯುವ ಸಮಯವಾಗಿರುವಂತೆ ನಿದ್ರೆಯು ದೇಹ, ಮನಸ್ಸು ಮತ್ತು ಆತ್ಮಕ್ಕೆ ಅದನ್ನು ಮಾಡುತ್ತದೆ. ನಿದ್ರಾಹೀನತೆ ಅಥವಾ ದುಸ್ವಪ್ನಗಳಿಂದ ನಿಮ್ಮ ನಿದ್ರೆ ಪದೇ ಪದೇ ಹಾಳಾಗುತ್ತಿದ್ದರೆ ಅಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ಅರ್ಥ. ನೀವು ಆರ್ಥಿಕವಾಗಿ ಹೆಣಗಾಡುತ್ತಿರುತ್ತೀರಿ. ನೀವು ಸದಾ ಒಂದಲ್ಲ ಒಂದು ಸಮಸ್ಯೆಗೆ ಸಿಲುಕಿಕೊಂಡು ಹಣ ಖರ್ಚಾಗುತ್ತಿದ್ದರೆ ಅಲ್ಲಿ ನಿಮಗೆ ಆರ್ಥಿಕವಾಗಿ ತೊಂದರೆ ಆಗುತ್ತಿರುತ್ತದೆ. ಹಾಗಿದ್ದಾಗ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ಇರುವುದಿಲ್ಲ. ಇದೆಲ್ಲ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಎಂಬುದರ ಸೂಚಕಗಳಾಗಿವೆ ಅಂತ ಹೇಳಬಹುದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದ್ದರೆ ಶಾಂತಿ ಮತ್ತು ತಾಳ್ಮೆಯ ಬದಲು ಅಲ್ಲಿ ಕೋಪ ಮತ್ತು ಅಸೂಯೆ ತುಂಬಿರುತ್ತದೆ. ಮತ್ತು ಈ ಗುಣಗಳು ಪರಸ್ಪರರಲ್ಲಿ ತಪ್ಪು ತಿಳುವಳಿಕೆಯನ್ನು ಹುಟ್ಟುಹಾಕುತ್ತವೆ ಅಂತ ಹೇಳಬಹುದು. ಮನೆಯಲ್ಲಿ ವಿಶ್ರಾಂತಿ ಪಡೆಯಲು ಕಷ್ಟವಾಗುತ್ತದೆ. ಮನೆ ಎಂದರೆ ನಮಗೆ ಮೊದಲು ನೆನಪಿಗೆ ಬರುವುದೇ ವಿಶ್ರಾಂತಿ ಪಡೆಯುವ ಸ್ಥಳ ಅಂತ. ಅಂತಹದರಲ್ಲಿ ಮನೆಯಲ್ಲಿ ಸರಿಯಾಗಿ ವಿಶ್ರಾಂತಿ ಪಡೆಯಲು ಆಗದೇ ಇದ್ದಾಗ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ಅರ್ಥವಾಗುತ್ತದೆ. ಇದು ಬಹುಶಃ ನೀವು ನಿಮ್ಮ ಮನೆಗೆ ಆದ್ಯತೆ ನೀಡುತ್ತಿಲ್ಲ ಮತ್ತು ಅದಕ್ಕೆ ಅಗತ್ಯವಿರುವ ಸಮಯೋಚಿತ ಆರೈಕೆಯನ್ನು ನೀಡುತ್ತಿಲ್ಲ ಎಂದು ಸೂಚಿಸುತ್ತದೆ. ಮನೆಯಲ್ಲಿ ಪ್ರೇರಣೆ ಇಲ್ಲದ ಹಾಗೆ ಅನ್ನಿಸುತ್ತದೆ. ಮನೆಯಲ್ಲಿ ಒಂದು ರೀತಿಯ ಸಕಾರಾತ್ಮಕ ಶಕ್ತಿ ಇದ್ದಾಗ ಮನೆಯಲ್ಲಿ ಒಂದು ರೀತಿಯ ಉತ್ಸಾಹ, ಸ್ಫೂರ್ತಿ ಸಿಗುತ್ತದೆ. ಅದೇ ಮನೆಯಲ್ಲಿ ನಕಾರಾತ್ಮಕತೆ ಮನೆ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯ ಪ್ರೇರಣೆ ಸಿಗುವುದಿಲ್ಲ. ಇದು ಕೇವಲ ಮಲಗುವ ಸ್ಥಳಕ್ಕೆ ಸೀಮಿತವಾಗಿಲ್ಲ. ಆದ್ದರಿಂದ ಮನೆಯಲ್ಲಿ ವಿಷಯಗಳು ಮಂದವಾಗಿರುವುದನ್ನು ನೀವು ಗಮನಿಸಿದಾಗ ನಕಾರಾತ್ಮಕತೆಯನ್ನು ಪರಿಹರಿಸಲು ಪ್ರಾರಂಭಿಸಿ.
ನಿಮಗೆ ಸ್ಫೂರ್ತಿ ಮತ್ತು ಸಂತೋಷವನ್ನು ಉಂಟುಮಾಡದ ಭೌತಿಕ ಸರಕುಗಳನ್ನು ನೀವು ಸಂಗ್ರಹಿಸಿದರೆ, ನೀವು ನಿಮ್ಮ ಮತ್ತು ವಸ್ತುಗಳ ನಡುವೆ ನಕಾರಾತ್ಮಕ ಶಕ್ತಿಯನ್ನು ಹಾದುಹೋಗಲು ಅನುಮತಿಸುತ್ತಿದ್ದೀರಿ ಎಂದರ್ಥ. ಆ ನಕಾರಾತ್ಮಕ ಶಕ್ತಿಯು ನಂತರ ಆ ಜಾಗವನ್ನು ತುಂಬುತ್ತದೆ. ನೀವು ನಕಾರಾತ್ಮಕ ಶಕ್ತಿಯನ್ನು ನಿಮ್ಮ ಮನೆಯಲ್ಲಿ ಆಕ್ರಮಿಸಲು ಬಿಟ್ಟರೆ, ನಕಾರಾತ್ಮಕತೆಯ ಇನ್ನಷ್ಟು ಅಪಾಯಕಾರಿ ಚಿಹ್ನೆಗಳನ್ನು ನೀವು ನೋಡಲು ಪ್ರಾರಂಭಿಸಬಹುದು. ಆದ್ದರಿಂದ ಈ ನಕಾರಾತ್ಮಕತೆಯನ್ನು ಹೊಡೆದೋಡಿಸಿ ಸಕಾರಾತ್ಮಕ ಶಕ್ತಿಯಿಂದ ಅದನ್ನು ತುಂಬಿರಿ.